ಇಟ್ಕೊಂಡು ನಿಮ್ ಮುಂದೆ ಹವಾ ತೋರ್ಸೋದಕ್ ಬಂದಿದ್ದೀರಾ ಅಗೈನು.
ನನ್ನ ಫಸ್ಟ್ ರಿಲೀಸ್ ಎ ಚಿತ್ ಎ ಚಿತ್ರ ಆಕ್ಚುಲಿ ಕ್ಯಾಸೆಟ್ ಅಲ್ಲಿ ರಿಲೀಸ್ ಆಗಿದ್ದು. ಆ ಟೈಮ್ ಬೇರೆ ಯಾವ್ದು ಫಾರ್ಮ್ಯಾಟ್ ಇರಲಿಲ್ಲ. ಆಮೇಲೆ ಸೆಕೆಂಡ್ ಉಪೇಂದ್ರ ಬಂದಾಗ C D first time release ಮಾಡಿದ್ರು. ಆ ಚೇಂಜು ಅದೊಂದು ಚೇಂಜ್ ಓವರ್ ಪೀರಿಯಡ್. ಆ ಟೈಮಲ್ಲಿ ನಾನು ಬಂದಿದ್ದು. ಈಗ ಅಫ್ಕೋರ್ಸ್ ಈಗ ಮುಂಚೆ ಕ್ವಾಲಿಟಿಗೆ ಸಿಕ್ಕಾಪಟ್ಟೆ ಬೆಲೆ ಇತ್ತು. ಕಾರಣ ಒಂದು ಕ್ಯಾಸೆಟ್ ಅಲ್ಲಿ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇರ್ಲಿಲ್ಲ ಅಂತ ಸಿ ಡಿ ಬಂತು. ಸಿ ಡಿಯಿಂದ ಇನ್ನೊಂದು ಪ್ರಾಬ್ಲಮ್ ಆಗಿದ್ದು ಪೈರಸಿ ಜಾಸ್ತಿ ಆಯ್ತು. ಈಗ ಏನಾಗುತ್ತೆ ಅಂದ್ರೆ ಒಂದೊಂದು ಫೈಲ್ ಎಂಬತ್ತು ಎಂ ಬಿ ಫೈಲ್ ಇರುತ್ತೆ. ಇದನ್ನ ಕಂಪ್ರೆಸ್ ಮಾಡಿ ಎರಡು ಎಂ ಬಿ ಮೂರ್ ಎಂ ಬಿ ಮಾಡಿ ಒಂದು ಪೆನ್ ಡ್ರೈವ್ ಅಲ್ಲಿ ಸಿಕ್ಕಾಪಟ್ಟೆ ಸಾಂಗ್ಸ್ ಹಾಕ್ಬಿಡ್ತಾರೆ. ಸೊ ಡೆಫಿನೆಟ್ಲಿ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಆ, ಇದು ನೆನಪು ಮಾಡಕ್ಕೆ ನಮ್ಮ ಆಕ್ಚುಲಿ ಇವ್ರು ಲಿಖಿತ್ ಪ್ರೊಡಕ್ಷನ್ ಐಡಿಯಾ ಇದು ಆಕ್ಚುಲಿ ತುಂಬಾ ಖುಷಿ ಆಯ್ತು. ಅಂಡ್ ಫಿಲ್ಮ್ ಆಕ್ಚುಲಿ ಇದರಲ್ಲಿ ಸಾಂಗ್ಸ್ ಅಂತ ಇರ್ಲಿಲ್ಲ. ನಾನು ಆಕ್ಚುಲಿ ಫಿಲ್ಮ್ ನೀವೆಲ್ಲ ರೆಡಿ ಮಾಡಿ ಬನ್ನಿ, ಆಮೇಲೆ ನೋಡಿ ಮಾಡೋ ಬ್ಯಾಕ್ ಗ್ರೌಂಡ್ ಮಾಡ್ತೀನಿ ಅಂತ ಹೇಳಿದ್ದು. ಬಟ್ ಆಕ್ಚುಲಿ ಮಾಂಟಾಜಸ್ ಒಂದಷ್ಟು ಪೋರ್ಷನ್ಸ್ ಇತ್ತು, ಅಲ್ಲಿಗೆ ವಿ ಫಿಲ್ಡ್ ಅಪ್ ಮೂರ್ ಸಾಂಗ್ ರೆಕಾರ್ಡ್ ಮಾಡಿ ಹಾಕಿದ್ವಿ. ಸೊ ಹೊಸ ಡೈರೆಕ್ಟ್ರು ಹೊಸ ಡೈರೆಕ್ಟರ್ ಅಂದ್ರೆ ಆ, ವಿನಾಯಕ್ ಬಗ್ಗೆ ಹೇಳ್ಬೇಕಂದ್ರೆ ವೆರಿ ಫಸ್ಟ್ ಡೈರೆಕ್ಷನ್ ಅಲ್ಲಿ ನೀವು ಬರ್ದ್ಕೊಡ್ತೀನಿ, ಆ, ಹೊಸಬ ಅಂತ ಅನ್ಸಲ್ಲ. He looks very experienced. ಪಿಕ್ಚರ್ನ ಫ್ಲೋ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಅಂದ್ರೆ ಆ, ಈಗೇನೊಂದು ಫ್ಲೋ ಇದೆ, it takes off, slow take off. Performance ಅಷ್ಟೇ, ಎಲ್ಲರೂ I think ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And Khushi, I can say she was just ಹೆಮ್ಮೆ. ಯಾಕಂದ್ರೆ ಪಾತ್ರನ ಕರೆಕ್ಟ್ ಯೂಸ್ ಮಾಡೋದು, ಪಾತ್ರ ಸಿಗೋದು ಮುಖ್ಯ ಅಲ್ಲ, ಅದಕ್ಕೆ ಅದನ್ನ ಹೆಂಗೆ ಚೆನ್ನಾಗಿ ಯುಟಿಲೈಸ್ ಮಾಡೋದು ಅಂತ ಅದು ಮುಖ್ಯ. She has done a very good job. Total project ಚೆನ್ನಾಗಿ ಬಂದಿದೆ. That's what I am happy with. Of course song ಅವ್ರ ಖುಷಿ, ಸಾಂಗ್ ಬಗ್ಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋದು better. So about three song three songs ಇದೆ ಈ ಫಿಲ್ಮ್ ಅಲ್ಲಿ. ನನ್ನ film has come out wonderful, really good. ತುಂಬಾ ಚೆನ್ನಾಗಿ ಬಂದಿದೆ.
ಗುರು ಸರ್, ನಿಮ್ಮ ಮನೆಯಲ್ಲಿ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀರಾ?
ಗುರು ಸರ್ ನಿಮ್ಮ
ಹಳೆ ಕಲೆಕ್ಷನ್ ಏನಾದ್ರೂ ನೆನಪು?
ಇನ್ನ ಇದೆ, ಇನ್ನ ಇದೆ, ಇನ್ನ ಇದೆ, ತುಂಬಾ ಇದೆ. ಇನ್ನ ನನ್ನ ಲೆಕ್ಕದಲ್ಲಿ ಒಂದು ಗೋಡೌನ್ ತರ ಇದೆ ಎಲ್ಲ ನನ್ನ ಹಳೆ ಕ್ಯಾಸೆಟ್ಸು. ಯಾಕಂದ್ರೆ ಮುಂಚೆ ನಮ್ಗೆ ಒಂದು ಇನ್ನೂರು ಕ್ಯಾಸೆಟ್ ಹೀಗೆ ಕಂಪನಿಯವ್ರು ಕೊಡ್ತಾ ಇದ್ರು, ನೂರು ಕ್ಯಾಸೆಟ್ ಫ್ರೆಂಡ್ಸಿಗೆ ಕೊಡಕ್ಕೆ ನಮ್ಗೆ ಅಂತ ಕೊಡ್ತಾ ಇದ್ರು. ಸೊ ಯೂಶುವಲ್ ಸ್ಟಾಕ್ ಇರುತ್ತೆ ನಂದು. ಹೆಚ್ಚಾಗಿ I think at least fifty percent of my collections cassette ನನ್ನ ಹತ್ರ ಇದೆ, ಇನ್ನ ಇದೆ, ಇನ್ನ ಇಟ್ಕೊಂಡಿದ್ದೀನಿ ಭದ್ರವಾಗಿ. ಅದ್ರಲ್ಲಿ ಏನೋ ಆರ್ಟ್ ವರ್ಕ್ ಮಾಡೋಣ ಅಂತ ಇದ್ದೀವಿ. ಬಟ್ ಇದನ್ನ ಮರ್ತಿದ್ದಾರೆ, ಯಾಕಂದ್ರೆ ಇವತ್ತು ಪ್ಲೇಯರ್ಸ್ ಇಲ್ಲ. ಆಮೇಲೆ ಈ ಫಾರ್ಮ್ಯಾಟ್, ಮ್ಯಾಗ್ನೆಟಿಕ್ ಟೇಪ್ ಫಾರ್ಮ್ಯಾಟ್ ಈಗ it's it's just vanished out. ತುಂಬಾ ಜನ ಗೊತ್ತು, ಇದು ನೋಡಿ ಇರ್ಲಿಲ್ಲ, ನೋಡು ಇರಕ್ಕಿಲ್ಲ ಅದು.
ಗುರು ಸರ್, ನಿಮ್ ಸಾಂಗ್ಸ್ಗೆ ಎಕ್ಸ್ಪೈರಿ ಡೇಟ್ ಅನ್ನೋದು ಇರೋಲ್ಲ. ಯಾಕಂದ್ರೆ ಇವತ್ತಿಗೂ ನಾವು ಕೇಳ್ತಾ ಇದೀವಿ ಎ ಉಪೇಂದ್ರ ಎಲ್ಲಾ ಸಾಂಗ್ಸ್ ಗಳನ್ನ.
ನನಗೂ ಅಷ್ಟೇ.
ಸೊ ಹೌದು, ಫುಲ್ ಮೀಲ್ಸ್ ಅಲ್ಲಿ ಯಾವ ತರ ಇರುತ್ತೆ ಅಂದ್ರೆ ಈಗಿನ ಜನರೇಷನ್.
ತುಂಬಾ ಚೇಂಜ್ ಕೇಳ್ತಾರೆ. ಸೊ ಈಗಿನ ಜನರೇಷನ್ ತಕ್ಕಂತೆ ಸಾಂಗ್ಸ್ ಕೊಟ್ಟಿದ್ದೀರಾ ಹೇಗೆ?
ಈಗಿನ ಜನರೇಷನ್ ಕೇಳೋದು ಹಳೆ ಸಾಂಗ್ ಎಲ್ಲ ರಿಮಿಕ್ಸ್ ಸಾಂಗ್ಸ್, ಹಿಂದಿಯಲ್ಲಾಗ್ಲಿ ಕನ್ನಡದಾಗ್ಲಿ. ಸೊ ಮ್ಯೂಸಿಕ್ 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 ಅಷ್ಟೇ. ಪ್ರೆಸೆಂಟೇಷನ್ ಸ್ಟೈಲ್ ಚೇಂಜ್ ಆಗ್ಬೋದು, ಆ, ಅದು ಬಿಟ್ಟು ಸಂಗೀತ ಅಂತ ಚೇಂಜ್ ಆಗಕ್ ಸಾಧ್ಯನೇ ಇಲ್ಲ. ಅಫ್ಕೋರ್ಸ್ ಟ್ರೆಂಡ್ ಸ್ವಲ್ಪ, ಯಾಕೆಂದ್ರೆ ಒಂದೊಂದು ಟೈಮಲ್ಲಿ ಒಂದೊಂದು ಒಂದೊಂದು ಟ್ರೆಂಡ್ ಸ್ಟಾರ್ಟ್ ಆಗತ್ತೆ. ಆ ಟ್ರೆಂಡಿಗೆ ತಕ್ಕಂತೆ ಹೋಗೋದು ಬಿಟ್ರೆ ಸಂಗೀತ ಯಾವತ್ತು ಶಾಶ್ವತ. ಸಂಗೀತನ ಎಲ್ಲ ಎಲ್ಲ ಟೈಮ್ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾರೆ.
ಸೊ ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಎರಡೂವರೆ ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದು. ಆಂಜನೇಯ ಭಕ್ತ ನಂಬ್ತೀನಿ. ಸೊ ಸ್ಟಾರ್ಟ್ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತೀವಿ ಪ್ರಮೋಷನ್. ಅದಕ್ಕೋಸ್ಕರ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಅಂಡ್ ಕ್ಯಾಸೆಟ್ ಗುರುಣ್ಣ ಯಾವಾಗ್ಲೂ ಹೇಳೋರು ಹಳೆ ಕಾಲದಲ್ಲಿ ಅವ್ರದ್ದು ಎಷ್ಟು ಕ್ಯಾಸೆಟ್ ಸೆಲ್ ಔಟ್ ಆಗೋದು ಅಂತ. ಸೊ ಆ ಕಾರಣಕ್ಕೋಸ್ಕರ ಆ ನಾಸ್ಟಾಲ್ಜಿಯಾ ಕ್ರಿಯೇಟ್ ಆಗ್ಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲಾನ್ ಮಾಡಿದ್ ನಾವು.
ಹೇಗೆ ಕಸ್ಟಮೈಸ್ ಮಾಡ್ತಿದ್ರ? Because ಈಗ ಎಲ್ಲೂ ಸಿಗೋದಿಲ್ಲ.
ಹೌದು, ತುಂಬಾ ಹುಡುಕಾಟ ಮಾಡಿದ್ವಿ. ಯಾಕಂದ್ರೆ ಇವಾಗ ಕ್ಯಾಸೆಟು ಸಿಗ್ತಾ ಇಲ್ಲ, ರೆಕಾರ್ಡ್ ಮಾಡೋರು ಸಿಗ್ತಾ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದೀವಿ ಅಂಡ್ it's worth it ಅನ್ಸುತ್ತೆ. ಅಂಡ್ ಡೆಫಿನೆಟ್ಲಿ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ವಿಜಯ್ ತಾರಸ್ ಮತ್ತೆ ಸುನಿಧಿ ಅವರು ಹಾಡಿದ್ದಾರೆ. ನೀವೆಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗೆ ಅಶೂರೆನ್ಸ್ ಇದೆ.
ಇದು ನಿಮ್ಮ ಇಬ್ರು ಹುಡುಗಿರ್ ಜೊತೆ ಬರುತ್ತಾ, ಅದರ್ವೈಸ್ ಯಾರಾದ್ರೂ ಒಬ್ರು ಜೊತೆನಾ, ಹೇಗೆ ಅಂತ?
ಇಬ್ರು ಇಬ್ರು ಜೊತೆ ಬರುತ್ತೆ.
ಓಕೆ, then ಇನ್ನು ಫುಲ್ ಮೀಲ್ಸ್ ಅಂತ ಇಟ್ಟಿದ್ದೀರಾ ಟೈಟಲ್, ಬಟ್ ಯಾವ ಮೀಲ್ ಅಂತ ಇಟ್ಟಿಲ್ಲ. Non veg meals, veg meals ಅಂತ ಯಾವ ಮೀಲ್ಸ್ ಅಂತ ಹೇಳಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ.
ಇದು ಇದು ಫುಲ್ ಮೀಲ್ಸ್ ಅಂತ ಸಿನಿಮಾ ಟೈಟಲ್, ಬಟ್ ಇದು ಭಾವನೆಗಳ meals, emotion of full meals.
emotions.
ನೀವೆಲ್ಲರೂ ನೋಡಿದಾಗ ಖಂಡಿತವಾಗ್ಲೂ ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು. ಹಿಂದೆ ಮಾಡಿದಂತ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ. And last cinema family pack Appu sir ಜೊತೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ನನಗೆ ಧೈರ್ಯ ಬಂತು, ಅವರು ಧೈರ್ಯ ತುಂಬಿದ್ರು. ಸೊ ಇವಾಗ ಈ ಪ್ರೊಡಕ್ಷನ್ ನಂದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ.
ಯಾಕೆ ನಿಮ್ ಸಿನಿಮಾಗಳೆಲ್ಲ ಫುಡ್ ಫುಡ್ ಐಟಮ್ಸ್ ಮೇಲೆ ಹೇಳ್ತೀರಾ? ಫ್ಯಾಮಿಲಿ ಪ್ಯಾಕ್ ಅಂತಂದ್ರೆ ಅದು ಮತ್ತೆ ಫುಲ್ ಮೀಲ್ಸ್ ಯಾಕೆ? ತಿನ್ನೋದಂದ್ರೆ ಅಂದ್ರೆ ಫುಡ್ ಅಂದ್ರೆ ಅಷ್ಟು ಇಷ್ಟನಾ ನಿಮ್ಗೆ, ಹೇಗೆ?
ಎಲ್ಲರಿಗೂ ಫುಡ್ ಅಂದ್ರೆ ಇಷ್ಟಾನೇ.
ಬಿಸ್ನೆಸ್ ಇದೆಯಲ್ಲ.
ನನ್ನ business food business and
business ಇದೆಯಲ್ಲ ಅದಕ್ಕೆ.
food business.
I yeah and I think connect ಆಗತ್ತೆ ಎಲ್ಲರಿಗೂ. ಸೊ ಎಲ್ಲರೂ ಫುಡಿನೇ ಒಂದು ರೀತಿ, ಎಲ್ಲರಿಗೂ ಏನಾದ್ರು ಒಂದು ಫೇವ್ರೆಟ್ ಇದ್ದೇ ಇರತ್ತೆ. ಬಟ್ ನಮ್ ಸಿನಿಮಾದಲ್ಲಿ ಭಾವನೆಗಳು ಫುಲ್ ಮೀಲ್ಸ್ ಆಗಿ ಮೂಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಫುಲ್ ಮೀಲ್ಸ್.
ಇಬ್ರು ಏನಾದ್ರು ಹೇಳ್ಕೊಟ್ರ ಅಡುಗೆ ಮಾಡೋದು?
ಇಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಇಂಟರ್ವ್ಯೂ ಪ್ಲಾನ್ ಮಾಡಿದೀವಿ. ಅದರಲ್ಲಿ ಏನ್ ಪ್ಲಾನ್ ಮಾಡಿದೀವಿ ಅಂದ್ರೆ ಇವರಿಬ್ರು ಒಂದೊಂದು ಡಿಶ್ ನ ನನ್ಗೆ ಹೇಳ್ಕೊಡ್ತಾರೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಆವಾಗ ಇವೆಂಚುಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೊಂದು ಐವತ್ತು ಸಾವಿರ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಓ, ಇದು ಇದು ಸರ್ಪ್ರೈಸ್ ನಮ್ಗೆ.
ಬಟ್ ಬಟ್ ಆ ಗಿಫ್ಟ್ ನ ಕೊಡೋದು ಯಾರ್ ಹೀರೋಯಿನ್ ಗೆಲ್ತಾರೆ, I mean ಯಾರ್ ಹೀರೋಯಿನ್ ಸೋಲ್ತಾರೆ ಹೀರೋಯಿನ್ ಕೊಡೋದು, ನಾನಲ್ಲ.
ಓ,
ಅಂದ್ರೆ ಅಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಇರುತ್ತೆ. ನೀವು ನೋಡಿದ್ರೆ ಭಾವನೆಗಳು ಭಾವನೆಗಳು ಅಂತಾನೆ ಹೇಳ್ತಿದ್ರೆ, ಭಾವನೆ ಎಮೋಷನಲ್ ಇದ್ ಬಿಟ್ಬಿಟ್ಟು ಬೇರೆ ಏನ್ ಎಲಿಮೆಂಟ್ಸ್ ಇರುತ್ತೆ?
ಸಿನಿಮಾ ಅಲ್ಲ, ಇಬ್ರು ಸುಂದರವಾಗಿರೋಂಥ ಹೀರೋಯಿನ್ಸ್ ಇದ್ದಾರೆ, ಇಬ್ರು ಹೀರೋಸ್ ಇದ್ದಾರೆ, ನಾನು ಮತ್ತೆ ಸೂರಜ್ ಅವರು. ಸೊ ನಾನು ಸೂರಜ್ ಅವರು ನಂದು first cinema two thousand ten ಅಲ್ಲಿ ಪೆರೋಲ್ ಅಂತ ಮಾಡಿದ್ದು. ಆ ಸಿನಿಮಾದಲ್ಲಿ ನಾನು ಡೆಬ್ಯೂ ಆದಾಗ ಅವರು ಹೀರೋ ಆಗಿದ್ರು. ಸೊ ಈ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಮ್ಯಾಚ್ ಆಗ್ತಾರೆ ಅನ್ಸೋರು. ಅದಕ್ಕೋಸ್ಕರ ನಾನು ರೀಚ್ ಔಟ್ ಆದೆ ಸೂರಜ್ ಅವ್ರಿಗೆ, ಆ, ದಯವಿಟ್ಟು ಕೇಳಿ ಕತೆ ಅಂತ. ಕತೆ ಕೇಳಿದ್ಮೇಲೆ he didn't have any questions. ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅಂಡ್ ಈ ಸಿನಿಮಾಲಿ ಗುರುಅಣ್ಣ ಗುರುಅಣ್ಣನೂ ಅಷ್ಟೇ ನನ್ನ ಹದಿನೈದು ಹದಿನಾರು ವರ್ಷದ ರಿಲೇಶನ್ಶಿಪ್. ಅಂಡ್ ಇದು ನನ್ನ ಗುರುಅಣ್ಣನ ಜೊತೆ ಎರಡನೇ ಸಿನಿಮಾ. ಅವ್ರ ಜೊತೆ ಲಾಸ್ಟ್ ಟೈಮ್ ಫ್ಯಾಮಿಲಿ ಪ್ಯಾಕ್ ಮಾಡಿದ್ವಿ, ಇದರಲ್ಲಿ ಫುಲ್ ಮೀಲ್ಸ್ ಅಲ್ಲಿ ಎರಡನೇ ಸಲ ಕೊಲಾಬ್ರೇಟ್ ಮಾಡಿದೀವಿ. ಅದ್ಭುತವಾದಂತ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಟ್ ಮಂತ್ಸ್ ಸಿನಿಮಾಗೆ ಟೈಮ್ ಕೊಟ್ಟು, ಸಿನಿಮಾ ಆರ್ ಆರ್ ಇರ್ಬೋದು, ಸಾಂಗ್ಸ್ಗೆ ಅಷ್ಟು ಟೈಮ್ ಕೊಟ್ಟು ವರ್ಕ್ ಮಾಡಿದ್ದಾರೆ. So yeah,
November twenty first ಅಲ್ಲ?
ನವೆಂಬರ್ ಇಪ್ಪತ್ತೊಂದು.
ಸೊ ತುಂಬಾ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬರ್ತಾ ಇದೆ. ಅಂದ್ರೆ ಕನ್ನಡದ್ದೇ ಸಾಕಷ್ಟು ಸಿನಿಮಾಗಳ ಲೈನಪ್ ಅಲ್ಲಿ ಇದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಅಂದ್ರೆ ಸಿನಿಮಾ ಬಗ್ಗೆ ಕಾನ್ಫಿಡೆಂಟ್ ಜೊತೆಗೆ ಲೈಕ್ ಸ್ಟಾರ್ ಹೀರೋ ಸಿನಿಮಾಗಳಂದ್ರೆ ಗೊತ್ತಿರೋದೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಏನ್ ಭಯ ಆ ಥರದ್ದೆಲ್ಲ ಏನಿಲ್ವಾ, ಹೇಗೆ?
ಆ ಭಯ ಇರುತ್ತೆ ಡೆಫಿನೆಟ್ಲಿ. ಯಾಕಂದ್ರೆ ಆ, ನನಗಿರೋ ಕರೆಂಟ್ ರೀಚ್ಗೆ ಮತ್ತೆ ಥಿಯೇಟರ್ ಸೆಟಪ್ಗೆ ಆ ಭಯ ಡೆಫಿನೆಟ್ಲಿ ಇದೆ. ಬಟ್ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ. ಅಂಡ್ I think ಜನಕ್ಕೆ ಇಷ್ಟ ಆದ್ರೆ ಅದ್ರ ಮುಂದೆ ಇನ್ಯಾರು ಡಿಸೈಡರ್ ಅಲ್ಲ. ಯಾವುದೇ ಸಿನಿಮಾ ಬರಲಿ, ಅಫ್ಕೋರ್ಸ್ ಓಪನಿಂಗ್ ವೀಕ್ ಅವ್ರಿಗೆ ಜಾಸ್ತಿ ಸಿನಿಮಾ ಥಿಯೇಟರ್ ಸಿಗ್ಬೋದು, ನಮಗ್ ಕಮ್ಮಿ ಆಗ್ಬೋದು. ಬಟ್ ಒಂದ್ ಒಂದೆರಡು ಮೂರು ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಸಿನಿಮಾ ಚೆನ್ನಾಗಿದ್ಯಾ, ಜನ ರಿಸೀವ್ ಮಾಡಿದಾರ ಅಂತ. ಸೊ ರಿಸೀವ್ ಮಾಡಾದ್ಮೇಲೆ I don't think ಏನು ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ.